ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Sheshadripuram College ಸಭಾಂಗಣದಲ್ಲಿ Akshara Aisiri ದಶಮಾನೋತ್ಸವ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ ವಿರಚಿತ mahabharata ದಿವ್ಯ ದರ್ಶನದ ಸಂಪುಟ ನಾಲ್ಕು ಮತ್ತು ಐದನ್ನ ಬಿಡುಗಡೆ ಮಾಡಿ ಶ್ರೀಮತಿ ವಿಜಯ ಗುರುರಾಜ್ ರವರ ಪ್ರಬಂಧ ರತ್ನಗಳು ಮತ್ತು ಶ್ರೀ ಶ್ರೀಧರ್ ರಾಯಸಂರವರ ಕರ್ನಾಟಕದ ಬಹುಮುಖ ಸಾಹಿತಿಗಳು ಡಾಕ್ಟರ್ ಬೆಮೆಲ್ ಸೆಲ್ವಕುಮಾರ್ ರವರ ದೈವಕಾನ್ ಎಸ್ಟೇಟ್ ಕೃತಿ ಲೋಕಾರ್ಪಣೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ರು ಬಸಪ್ಪ, ಹಿರಿಯ ಪತ್ರಕರ್ತರು, ಪತ್ರಿಕೆಯ ಮಾರ್ಗದರ್ಶಕರು ಹಾಗೂ ಉದ್ಘಾಟನೆ ಪದ್ಮಶ್ರೀ ನಾಡೋಜ ಡಾಕ್ಟರ್ ದೊಡ್ಡರಂಗೇಗೌಡರು, ಹಿರಿಯ ಸಾಹಿತಿಗಳು, ವರ್ಷದ ವ್ಯಕ್ತಿ ಪುರಸ್ಕೃತರು ಡಾಕ್ಟರ್ ಉಡೋಪಿ ಕೃಷ್ಣ ಹಾಗೂ ಗೌರವ ಕಾರ್ಯದರ್ಶಿಗಳು ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಗಳು, ಮುಖ್ಯ ಅತಿಥಿಗಳು ಶ್ರೀಮತಿ ಹೇಮಲತಾ ಗೋಪಾಲಯ್ಯ, ಮಾಜಿ ಉಪಮಹಾ ಪೌರರು. ಬಹುಮಾನ ವಿತರಣೆಯನ್ನ ಡಾಕ್ಟರ್ ರಾಮ್ ಕೆ ಹನುಮಂತಯ್ಯ ಅವರು, ಗೌರವ ಸಂಪಾದಕರು Akshara Aisiri, ನಿರೂಪಣೆಯನ್ನ ಶ್ರೀ ಬಿ ಶೃಂಗೇಶ್ವರ್, ಹಿರಿಯ ಸಾಹಿತಿಗಳು, ಸಂಘಟಕರು ಇವರುಗಳು ವಹಿಸಿಕೊಂಡರು. ಈ ಕಾರ್ಯಕ್ರಮದ ಪ್ರಧಾನ ಸಂಪಾದಕರು ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ, ಶ್ರೀ ರಾಮ್ ಕೆ ಹನುಮಂತಯ್ಯ ಗೌರವ ಸಂಪಾದಕರು, ಡಾಕ್ಟರ್ ಬೆಮೆಲ್ ಸೆಲ್ವಕುಮಾರ್ ಸಂಪಾದಕರು ಇವರುಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿತು.
ಕವಿಗಳಿಗೆ, ಗಾಯಕರಿಗೆ, ಉದಯೋನ್ಮುಖ ಬರಹಗಾರರಿಗೆ ಮೀಸಲಾದಂಥ ಒಂದು ಪತ್ರಿಕೆ ಅದು ನಿಮ್ಮ ಮನೆಯನ್ನ ತಲುಪುತ್ತದೆ. ನಿಮ್ಮ ಅಭಿವ್ಯಕ್ತಿಯನ್ನ ಅದರಲ್ಲಿ ದಾಖಲಿಸುವಂತಹ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ದಶಮಾನೋತ್ಸವ ಕಾರ್ಯಕ್ರಮ ಮುಂದುವರಿಯುತ್ತದೆ. ಈ ಕಾರ್ಯಕ್ರಮವನ್ನ ಬೆಂಬಲಿಸಿರುವ ಹಾಗೆ ಇಂದಿನ ಕಾರ್ಯಕ್ರಮದಲ್ಲಿ ಸ್ಪರ್ಧೆಗಳನ್ನ
ಸಿದ್ಧಿರ್ಭವತು ಮೇ ಸದಾ. ನಮಸ್ತೆ ಶಾರದಾ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಅವರಿಗೊಂದು ಸದ್ಗತಿ ಸಿಗಲಿ ಅಂತ ಒಂದು ಸಣ್ಣ ಮೌನಾಚರಣೆ ಕಾರ್ಯಕ್ರಮವನ್ನ ಇದೀಗ ದಯಮಾಡಿ ಎದ್ದು ನಿಂತು ಮೌನದಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರಲ್ಲೂ ವಿನಂತಿ.
ಈ ಹತ್ತು ವರ್ಷ ಈ ಹತ್ತು ವರ್ಷ ಹೇಗೆ ಆಗೋಯ್ತು ಅಂತ ಅನ್ನೋದೇ ನಮಗೆ ಒಂದೊಂದು ಸಲ ನಾವು ಮಾತಾಡಿಕೊಂಡಾಗ ಚರ್ಚೆಗೆ ಬರುವಂಥ ವಿಷಯ. ಮೊನ್ನೆ ಮೊನ್ನೆ ಎಲ್ಲೋ ಟ್ಯಾಗೋರ್ ಸರ್ಕಲಲ್ಲಿ, ಗಾಂಧಿನಗರದ ಟ್ಯಾಗೋರ್ ಸರ್ಕಲಲ್ಲಿ ನಾವು ನಾಲ್ಕು ಜನ ಕೂತು ಮಾತಾಡಿ ಒಂದು ಪತ್ರಿಕೆ ತರಬೇಕು ಅಂತ ಅಂದ್ಬಿಟ್ಟು ಆರಂಭವಾದ ಈ ಒಂದು ಪುಟ್ಟ ಪತ್ರಿಕೆ ಇಂದು ಹತ್ತು ವರ್ಷದ ಪೂರಿಯಾಗಿ ನಮ್ಮ ನಿಮ್ಮೆಲ್ಲರ ಮುಂದೆ ನಿಂತಿರೋದು ಇದೊಂದು ಅಚ್ಚರಿಯ ಸಂತಸಜನಕವಾದ ಸಂಗತಿ. ಅಂದು ನಮ್ಮೊಡನೆ ಇದ್ದವರು ಬಹಳಷ್ಟು ಜನ ಇಂದಿಲ್ಲ. ಅದರಲ್ಲಿ ಶ್ರೀ ಹೆಬ್ಬಗೋಡಿ ಗೋಪಾಲರವರು ಒಬ್ಬರು, ಈ ಪತ್ರಿಕೆಯ ಜನಕರಲ್ಲಿ ಅವರು ಒಬ್ಬರು ಅಂತ ಅನ್ಕೋಬೋದು. ಅವರಿಗೂ ಸಹ ನಮ್ಮ ನೆನಪುಗಳನ್ನು ಅರ್ಪಿಸ್ತಾ ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೀನಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಪ್ರಾತಸ್ಮರಣೀಯರಿಗೂ ಹಾಗೂ ವೇದಿಕೆಯ ಮುಂದೆ ಇರುವ ಎಲ್ಲ ನನ್ನ ಮಿತ್ರರು ಹಾಗೂ ಮಿತ್ರ ಬಳಗದವರಿಗೆ ನನ್ನ ಹಾರ್ದಿಕ ಶುಭಾಶಯಗಳು. ಇಂದಿನ ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹೊತ್ತು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನದಲ್ಲಿರುವ ಶ್ರೀ ರು ಬಸಪ್ಪನವರಿಗೆ ನನ್ನ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ.
ಪತ್ರಿಕೆಯನ್ನು ಶುರು ಮಾಡಬೇಕು ಅಂತ ನಮಗೆ ಐಡಿಯಾನೇ ಇರಲಿಲ್ಲ. ನಾವು ಸುಮ್ಮನೆ ಏನೋ ಒಂದು ಒಂದು ಮೀಟಿಂಗ್ ಸೇರೋಣ ಅಂತ ಮಾಲತಿ ಶೆಟ್ಟಿ ಅವರು ಹೇಳಿದ್ರು. ಅವರು ಇವತ್ತು ಕಾರಣಾಂತರಗಳಿಂದ ಬಂದಿಲ್ಲ. ನಾನು, ಪದ್ಮಾವತಿ ಚಂದ್ರು, ಮಾಲತಿ ಶೆಟ್ಟಿ, ಪಡಶೆಟ್ರು, ನಮ್ಮ ಹೆಬ್ಬಗೋಡಿ ಗೋಪಾಲು, ರಾಮ್ಕೆ ಹಾಗೂ ಸೆಲ್ವಕುಮಾರ್, ದೇವಗೆರೆ ದೇವರಾಜ್, ಇಷ್ಟು ಜನ ಟ್ಯಾಗೂರ್ ಸರ್ಕಲ್ನಲ್ಲಿ ಒಂದು ಮೀಟಿಂಗ್ ಕರೆದಿದ್ರು. ಅಲ್ಲಿ ಹೋದ್ವಿ. ಶೃಂಗೇಶ್ವರ ಮರೆಯ ಆಗಿಲ್ಲ ಗಣಪತಿನ, ಅವರೇ ಮೀಟಿಂಗ್ ಕರೆದಿದ್ದು. ಎಲ್ಲ ಹೋಗಿ ಸೇರಿದ್ವಿ. ಏನು ಮಾಡೋಣ, ಏನು ಮಾಡ್ಬೋದು, ಏನು ಮಾಡ್ಬೋದು ಅಂತ ಮಾತಾಡಿದ್ವಿ. ಸುಮ್ಮನೆ ಹೀಗೆ ಕವಿಗೋಷ್ಠಿಗಳನ್ನ ನಡೆಸ್ತಾ ಇದ್ರೆ ಅದು ಏನೋ ಸಾಕ್ಷಿಯಾಗಿ ಉಳ್ಕೊಳ್ಳೋದಿಲ್ಲ. ಏನಾದರೂ ಸಾಕ್ಷಿಯಾಗಿ ಉಳಿಯುವಂಥ ಸಾಹಿತ್ಯಿಕವಾದ ಕಾರ್ಯಕ್ರಮಗಳನ್ನು ಮಾಡೋಣ. ನಮ್ಮ ಬೆಳೀತಾ ಇರುವಂಥ ಕವಿಗಳಿಗೆ, ಲೇಖಕರಿಗೆ ಒಂದು ವೇದಿಕೆ ಸಿಗಬೇಕು, ಅದು ಲಿಖಿತ ರೂಪದಲ್ಲಿರಬೇಕು. ಆ ರೀತಿ ಏನಾದರೂ ಒಂದು ಮಾಡೋಣ ಅಂತ ಹೇಳಿದ್ರು. ಮಾಡೋದೇ ಮಾಡಿದ್ಮೇಲೆ ತ್ರೈಮಾಸಿಕ ಹೇಗೆ ಮಾಸಿಕನೇ ಮಾಡೋಣ ಅಂತ ನಮ್ಮ ಹೆಬ್ಬಗೋಡಿ ಗೋಪಾಲ್ ಅವರು ಹೇಳಿದ್ರು. ಸರಿ, ಶುರು ಮಾಡೋದಂತೂ ಮಾಡಿಬಿಟ್ರಿ. ನೀನು ಮಾಡು ನೀನು ಮಾಡು ಅಂತ ಇವರೆಲ್ಲ ಶುರು ಮಾಡ್ಕೊಂಡ್ರು. ಕೊನೆಗೆ ನನ್ನ ತಲೆ ಕಟ್ಟಿದ್ರು. ನಮ್ಮ ಮುರಳಿಯವರು ಬರೆಯುವಂಥ ಚುಟುಕುಗಳಿರ್ಬೋದು, ಪದ್ಮಾವತಿ ಚುಟುಕಿನ ರಾಣಿ ಅಂತಾನೆ ಹೆಸರು ಗಳಿಸಿದ್ದಾರೆ. ಈ ಥರದವರು ನಮ್ಮಲ್ಲಿ ಯಾವ ರೀತಿ ಒಂದು ಸಾಹಿತ್ಯದ ಚ ಬರಹಗಳಿಗೂ ಕೊರತೆ ಇರಲಿಲ್ಲ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ, ಇನ್ನೂ ಹೆಚ್ಚಾಗ್ತಾ ಬರಲಿ.
ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿರುವ ಶೇಷಾದ್ರಿಪುರಂ ಕಾಲೇಜಿನ ಸಭಾಂಗಣದಲ್ಲಿ ನಡೆಯುತ್ತಿರುವ ಅಕ್ಷರ ಐಸಿರಿ ಪತ್ರಿಕೆಯ ದಶಮಾನೋತ್ಸವ ಸಮಾರಂಭದಲ್ಲಿ ನಾಡೋಜ ಡಾಕ್ಟರ್ ವಡೆ ಪಿ ಕೃಷ್ಣ ಅವರಿಗೆ ಅರ್ಪಿಸಲಾಗುತ್ತಿರುವ ಅಭಿನಂದನಾ ಪತ್ರ. ಮಾನವೀಯತೆಯ ಹರಿಕಾರರಾಗಿರುವ ಹಾಗೂ ನಡೆದಂತೆ ನುಡಿಯುವ, ನುಡಿದಂತೆ ನಡೆಯುವ ಬದುಕಿನ ಅರವತ್ತ ಮೂರು ವರ್ಷಗಳಲ್ಲಿ ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲವನ್ನು ಸಮಾಜ ಚಿಂತನೆಯಲ್ಲಿ ತೊಡಗಿಸಿಕೊಂಡಿರುವ ನಾಡೋಜ ಡಾಕ್ಟರ್ ವಡೆ ಪಿ ಕೃಷ್ಣ ಅವರೇ, ತಮ್ಮ ವೃತ್ತಿ ಎಂಜಿನಿಯರಿಂಗ್ ಆರ್ಕಿಟೆಕ್ಚರ್, ಆದರೆ ಪ್ರವೃತ್ತಿ ಮಾತ್ರ ಸದಾಕಾಲ ಸರ್ವರ ಹಿತ ಬಯಸಿ ಆ ನಿಟ್ಟಿನಲ್ಲಿ ಸಾಧ್ಯವಾದಷ್ಟು ಶ್ರಮಿಸುವುದು. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ತಾತ ಡಬ್ಲ್ಯೂ ಎಚ್ ಹನುಮಂತಪ್ಪನವರ ಅಪ್ರತಿಮ ದೇಶಾಭಿಮಾನ ಗುಣಗಳನ್ನು ರೂಢಿಸಿಕೊಂಡಿರುವ ನೀವು ದಾಖಲೆಗಳೊಂದಿಗೆ ವಾದಿಸುವ ಮಹಾನ್ ಗಾಂಧಿ ಭಕ್ತರಾದ ತಮ್ಮ ಸಮಕಾಲೀನರು ನಾವೆಲ್ಲ ಎಂದು ಸಂತಸವಾಗುತ್ತದೆ. ಅರವತ್ತೆರಡು ವಸಂತಗಳನ್ನು ಪೂರೈಸಿರುವ ತಾವು ಸಂಪಾದಕರು ಭಾಗ್ಯಲಕ್ಷ್ಮಿ ಮಗ್ಗೆ ಪ್ರಧಾನ ಸಂಪಾದಕರು, ಬೆಮೆಲ್ ಸೆಲ್ವಕುಮಾರ್ ಸಂಪಾದಕರು.
ಶರಣೆಂಬೆ ಗುರುವಿಗೆ, ಶರಣೆಂಬೆ ಅರಿವಿಗೆ, ಶರಣೆಂಬೆ ಅರಿವಿಗೆ, ಶರಣೆಂಬೆ ಗುರುವಿಗೆ, ಶರಣೆಂಬೆ ಸಾಹಿತ್ಯ ಸರಸ್ವತಿಗೆ, ಶರಣೆಂಬೆ ಸಾಹಿತ್ಯ ಸಂಗೀತ ಸರಸ್ವತಿಗೆ, ಶರಣು ಶರಣೆಂಬೆ ನಿಮ್ಮೆಲ್ಲರಿಗೆ, ಶರಣು ಶರಣೆಂಬೆ ನಿಮ್ಮೆಲ್ಲರಿಗೆ. ಪ್ರೋತ್ಸಾಹದಾಯಕ ವ್ಯಕ್ತಿ. ನಾನಂತೂ ನೋಡ್ತಲೇ ಇದ್ದೀನಿ, ನನ್ನ ಕವಿತೆಗಳನ್ನು ಅಥವಾ ನನ್ನ ಮಗನ ಲೇಖನಗಳನ್ನು ಅವರು ಅಚ್ಚು ಮಾಡಿದರು ಅನ್ನೋ ಕಾಲಕ್ಕೆ, ಅವರು ಅಚ್ಚು ಮಾಡಿದರು ಅನ್ನೋದಕ್ಕಿಂತ ಇಡೀ ನಾಡಿನಲ್ಲಿರುವ ಎಲ್ಲ ಯುವ ಪ್ರತಿಭೆಗಳಿಗೆ ಒಂದು ರೀತಿಯ ಚೈತನ್ಯವೇ ಅವರು ಕೂಡ ಆಗಿ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದಾರೆ. ಅದು ಒಬ್ಬ ಸಾಹಿತ್ಯಾಭಿಮಾನಿ ಮಾಡುವಂಥ ಕೆಲಸ.
ನಿನ್ನೆ ನನಗೆ ದಶಮಾನೋತ್ಸವದ ವಿಶೇಷ ಸಂಚಿಕೆ ನಿನ್ನೆ ಸಂಜೆ ಸಿಕ್ತು. ಒಂದು ಸಾರಿ ಎಲ್ಲ ತಿರುವಿ ಹಾಕಿದೆ, ಕೆಲವುಗಳನ್ನು ಓದುವ ಪ್ರಯತ್ನ ಮಾಡಿದೆ. ಇಲ್ಲೊಂದು ಸಾಹಿತ್ಯದ ರಸದೌತಣ ಇದೆ, ಕಾವ್ಯಾಂಕಣ ಇದೆ, ಶುದ್ಧ ಅಭಿರುಚಿಯ ಬರಹಗಳಿದೆ, ವಿಮರ್ಶಾತ್ಮಕ ಬರಹಗಳು ಕೂಡ ಇದೆ, ಚರಿತ್ರೆಯ ದಾಖಲೆ ಇದೆ. ಆದ್ದರಿಂದ ನಾನು ಇದನ್ನು ಚಾರಿತ್ರಿಕ ದಾಖಲೆಯ ಒಂದು ಸಂಚಿಕೆ ಅಂತ ಹೇಳಿ ಕರೀಬೋದು. ಬರೀ ಸಾಧಾರಣವಾದ ಒಂದು ಪತ್ರಿಕೆ ಅಲ್ಲ. ಇಂಥದ್ದನ್ನು ನಾವು ಒಂದು ಮಾತಿನಲ್ಲಿ ಹೇಳೋದಾದರೆ ಸಂಗ್ರಾಹ್ಯ ಸಂಚಿಕೆ ಅಂತ, ಸಂಗ್ರಾಹ್ಯವಾದದ್ದು. ಅಂಥದ್ದನ್ನು ಸಂಚಯಿಸಬೇಕು, ಸಂಗ್ರಹಿಸಬೇಕು, ನಮ್ಮ ಕಪಾಟಿನಲ್ಲಿಡಬೇಕು, ಅದಕ್ಕೊಂದು ಅನುಕ್ರಮಣಿಕೆಯನ್ನು ಕೊಡಬೇಕು. ತನ್ಮುಖಾಂತರವಾಗಿ ದಾಖಲೆಯನ್ನು ಸೃಷ್ಟಿ ಮಾಡ್ತಾ ಹೋಗಬೇಕು. ದಿನೇ ದಿನೇ ಬೆಳೀತಾ ಬಂದಿದೆ. ನಾರ್ತ್ ಸೌತ್, ಈಸ್ಟ್ ವೆಸ್ಟ್ ಈ ಮಾತನ್ನು ನಾವು ಹೇಳ್ತೇವೆ. ಈ ಮಾತು ಇಂಗ್ಲೀಷ್ಗೆ ಸರಿ, ಆದರೆ ಕನ್ನಡದಲ್ಲಿ ಅದಕ್ಕಿಂತ ಹೆಚ್ಚಾಗಿ ವಿ ಸೀತಾರಾಮಯ್ಯನವರು ಒಂದು ಮಾತನ್ನು ಹೇಳ್ತಾರೆ, ಎಂಟು ದಿಕ್ಕಿನ ಅಂತ. ಎಂಟು ದಿಕ್ಕಿನ ಗಾಳಿಯ ಸಂಸ್ಪರ್ಶ, ಎಂಟು ದಿಕ್ಕಿನ ಅಭಿರುಚಿ ಇಲ್ಲಿ ಸೇರಿಕೊಂಡಿದೆ. ಆದ್ದರಿಂದ ಈ ಪರಿಮಳದಲ್ಲಿ ಅದು ನಂದನವನ, ನಂದನವನದ ಹೂದೋಟದಲ್ಲಿ ಇರುವ ವಿವಿಧ ಬಗೆಯ ಪುಷ್ಪ ಸಮೂಹದ ಜೇನೇನೆ ಇಲ್ಲಿ ತುಂಬಿಕೊಂಡಿರೋದ್ರಿಂದ, ಕೆನೆನೇ ತುಂಬಿಕೊಂಡಿರೋದ್ರಿಂದ ವೈವಿಧ್ಯಮಯವಾದದ್ದು ಅಂತ ಹೇಳಿ ನನಗೆ ಅನಿಸುತ್ತೆ. ಹೀಗೆ ಈ ಸಂಸ್ಥೆಯ ಪುರೋಭಿವೃದ್ಧಿ, ಅಕ್ಷರ ಐಸಿರಿಯ ಪುರೋಭಿವೃದ್ಧಿ, ಸ್ವತಃ ಲೇಖಕಿಯರ ಪುರೋಭಿವೃದ್ಧಿ, ಈ ಎಲ್ಲದರ ಸಂಗಮದಲ್ಲಿ ಒಂದು ರೀತಿಯ ಸಾಹಿತ್ಯದ ಸಂತೆ, ಸಾಹಿತ್ಯದ ಜಾತ್ರೆ ಇಲ್ಲಿ ನಡೀತಾ ಇದೆ. ಬಂದಿರುವವರು ಕೆಲವೇ ವ್ಯಕ್ತಿಗಳಾಗಿರ್ಬೋದು, ಆದರೆ ಒಬ್ಬೊಬ್ಬರು ಹಿಂದೆ ಒಂದೊಂದು ಕಥೆಗಳಿವೆ, ಒಬ್ಬೊಬ್ಬರು ಒಂದೊಂದಕ್ಕೆ ಹೆಸರಾದವರು.
ಒಬ್ಬೊಬ್ಬ ಎಂಥೆಂಥ ವ್ಯಕ್ತಿಗಳಿದ್ದಾರೆ ಇಲ್ಲಿ. ಅವರೆಲ್ಲರ ಕೈಂಕರ್ಯದಿಂದ, ನಾಡಿನ ಸೇವೆಯಿಂದ, ನಾಡು ನುಡಿಯ ಬಗೆಗಿನ ಅಭಿಮಾನದಿಂದ ವಿಸ್ತರಿಸುವ ಮುಖಾಂತರವಾಗಿ ಬಹಳ ಒಳ್ಳೆಯ ಕಾರ್ಯವನ್ನು ಮಾಡ್ತಾಯಿದೆ. ಅದಕ್ಕೆ ಕಾರಣೀಭೂತ ಭೂತರಾದ ಎಲ್ಲ ವ್ಯಕ್ತಿಗಳಿಗೆ ನನ್ನ ಅನಂತ ಅನಂತ ಅಭಿವಂದನೆಗಳನ್ನು ಹೇಳಿ, ಇದು ಇನ್ನಷ್ಟು ಯಶಸ್ವಿಯಾಗಲಿ, ಇನ್ನಷ್ಟು ಸಾಹಿತ್ಯಿಕ ಕಾರ್ಯಕ್ರಮಗಳಾಗಲಿ, ಈ ಹತ್ತು ಇಪ್ಪತ್ತಾಗಲಿ, ಇಪ್ಪತ್ತು ಮೂವತ್ತಾಗಲಿ, ಮೂವತ್ತು ನಲವತ್ತಾಗಲಿ, ಹೀಗೆ ಸಂವರ್ಧನ ಆಗ್ತಾ ಹೋಗಲಿ, ಬೆಳೀತಾ ಹೋಗಲಿ. ಆ ಬೆಳವಣಿಗೆಯಲ್ಲಿ ನಮ್ಮ ಮಕ್ಕಳು ಕೂಡ ಬೆಳೀಲಿ, ನಮ್ಮ ಸ್ನೇಹಿತರು ಕೂಡ ಬೆಳೆ ಬೆಳೆಯುವಂಥದ್ದಾಗಲಿ, ನಾನು ಕೂಡ ಅದರ ಜೊತೆಯಲ್ಲಿ ಬೆಳೆಯೋದಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿ ನನ್ನ ಮಾತು.
ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿರುವಂತಹ ಶ್ರೀಮತಿ ಹೇಮಲತಾ ಗೋಪಾಲಯ್ಯನವರೇ, ನನ್ನನ್ನು ಇಲ್ಲಿ ಪ್ರೀತಿಯಿಂದ ಬರಮಾಡಿಕೊಂಡಂಥ ರಾಮ್ ಕೆ ಹನುಮಂತಯ್ಯನವರೇ, ಪತ್ರಿಕೆಯ ಸಂಪಾದಕರಾದಂಥ ಡಾಕ್ಟರ್ ಬೆಮಲ್ ಸೆಲ್ವಕುಮಾರ್ ಅವರೇ, ಭಾಗ್ಯಲಕ್ಷ್ಮಿ ಮಗ್ಗೆ ಅವರೇ, ಇನ್ನೂ ಅನೇಕ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂದೆ ಇರುವಂತಹ ಸನ್ಮಿತ್ರರಾದಂಥ ಡಾಕ್ಟರ್ ಲಕ್ಷ್ಮೀನಾರಾಯಣ್ ಭಟ್ರೆ, ಭರ್ ಭರತ್ ಅವರೇ, ಸ್ನೇಹಿತರೆ, ಈ ಅಕ್ಷರ ಐಸಿರಿ ಪತ್ರಿಕೆಯ ಗೌರವ ನನಗಿಂದು ಸಂದಿರ್ತಕ್ಕಂಥದ್ದು ನಿಮ್ಮೆಲ್ಲರ ಪ್ರೀತಿಯಿಂದ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ನಾನೇನೋ ಮಹಾನ್ ಸಾಧನೆ ಮಾಡಿದ್ದೀನಿ ಅಂತ ನಾನು ಅಂದುಕೊಂಡಿಲ್ಲ. ಇಷ್ಟು ಜನ ಪ್ರೀತಿಯಿಂದ ನೀವೆಲ್ಲ ಸೇರಿದ್ದೀರಿ. ಮಾನ್ಯ ಪ್ರೊಫೆಸರ್ ದೊಡ್ಡರಂಗೇಗೌಡರು ಹೇಳ್ತಾ ಇದ್ರು, ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ದಿಗ್ಗಜರು, ಅವರವರ ಕ್ಷೇತ್ರದಲ್ಲಿ ಅಪಾರವಾದ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ಅಂತಹ ಜನ ಇಲ್ಲಿ ಇಲ್ಲೆಲ್ಲ ಸಮಾಗಮಗೊಂಡಿದ್ದೀರಿ. ನಿಮ್ಮ ಸಮ್ಮುಖದಲ್ಲಿ ಇವತ್ತು ನನಗೆ ಪತ್ರಿಕೆಯವರು ಗೌರವವನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಾನು ಪತ್ರಿಕೆಗೆ ಋಣಿಯಾಗಿದ್ದೇನೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಹಾನ್ ಮೇಧಾವಿಗಳಿರುವಂಥ ಈ ಸಭೆಯಲ್ಲಿ ನಿಜಕ್ಕೂ ನಾನು ಸಭೆಗೆ ಶರಣು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಇನ್ನೇನು ಹೆಚ್ಚು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಮನಸ್ಸುಗಳನ್ನು ಕಟ್ಟುವಂಥ ಸಾಹಿತ್ಯ, ಮನಸ್ಸುಗಳನ್ನು ಒಡೆಯುವಂಥ ಸಾಹಿತ್ಯ ನಮಗೆ ಬೇಡ. ಎಲ್ಲರನ್ನೂ ನಾವು ನಾವೆಲ್ಲರೂ ಒಂದಾಗಿ ಹೋಗಬೇಕು. ನಾವೆಲ್ಲರೂ ಕೂಡ ನೋಡಿ, ಕುವೆಂಪು ಅವರು ಎಂಥ ಅದ್ಭುತ ಚಿಂತನೆ ಇದೆ ಇಟ್ಟಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ. ಆ ಆ ಒಂದು ವಿಚಾರವನ್ನು ನಾವು ಮನಸ್ಸಿಗೆ ತಗೊಂಡಿತ್ತಾದರೆ ಭಾರತ ನಿಜವಾಗಿ ಕೂಡ ಒಂದು ಒಂದು ದೊಡ್ಡ ಇಡೀ ಭಾರತಕ್ಕೆ, ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಒಂದು ಆದರ್ಶವಾಗಿ ನಡೀಲಿಕ್ಕೆ ಸಾಧ್ಯ. ಕಷ್ಟಗಳು ನಮಗೆ ಬರ್ತಿರ್ತವೆ, ತೊಂದರೆಗಳು ಆಗಾಗ ಕಾಣ್ತಿರ್ತವೆ, ಆದರೆ ನಮ್ಮಲ್ಲಿರುವಂಥ ಆ ದೇಶ ಪ್ರೇಮ, ಆ ದೇಶಭಕ್ತಿ ಅದನ್ನು ನಾವು ಯಾವತ್ತೂ ಕೂಡ ಕಳ್ಕೊಳ್ಬಾರ್ದು ಅನ್ನುವಂಥ ಮಾತು ಹೇಳಿ, ನೀವೆಲ್ಲರೂ ಕೂಡ ಇಷ್ಟು ಪ್ರೀತಿಯಿಂದ ನನ್ನ ಗೌರವಿಸಿದ್ದೀರಿ. ಅದರಲ್ಲೂ ಇಂಥ ಮೇಧಾವಿಗಳಿರುವಂಥ ಸಭೆಯಲ್ಲಿ ನನಗೆ ಕರೆದು ಒಂದು ಸನ್ಮಾನ ಮಾಡಿದ್ದೀರಿ ಅಂದರೆ ಅದು ಅತ್ಯಂತ ಅಮೂಲ್ಯವಾದ್ದು ಅನ್ನುವಂಥದ್ದನ್ನು ಹೇಳಿ ನಾನು ನಿಮ್ಮೆಲ್ಲರಿಗೂ ಋಣಿಯಾಗಿದ್ದೇನೆ. ನಮಸ್ಕಾರ.
ಅಧ್ಯ ಸಂಪಾದಕನಲ್ಲಿ ಅಕ್ಷರ ಐಸಿರಿ ಕಾರ್ಯಕ್ರಮ ಪತ್ರಿಕೆ ಮೂಡಿ ಬರ್ತಾ ಇರೋದು ಸಂತೋಷದ ವಿಷಯ. ಮತ್ತೊಬ್ಬರು ನಮ್ಮ ರಾಮ್ ಕೆ ಹನುಮಂತಯ್ಯ ಸರ್ ಅವರು ಗೌರವ ಸಂಪಾದಕರು, ಎಮ್ ಎಲ್ ಸರ್ ಡಾಕ್ಟರ್ ಸೆಲ್ ಭರತ್ ಸೆಲ್ವಕುಮಾರ್ ಸಂಪತ್ ಸಂಪಾದಕರು, ಅವರ ಎಲ್ಲರ ಸಹಭಾಗಿತ್ವದಲ್ಲಿ ಅಕ್ಷರ ಐಸಿರಿ ಒಂದು ದಿನಪತ್ರ ಮಾಸಿಕ ಪತ್ರಿಕೆ ಹೊರಬರ್ತಾ ಇರೋದು ನಿಜವಾಗ್ಲೂ ಸಂತೋಷಕರಾದ ವಿಷಯ. ಇಂಥ ಒಂದು ಅದ್ಭುತ ವೇದಿಕೆ ಅಂತಲೇ ಹೇಳ್ಬೋದು. ಅದನ್ನು ಅಲ್ಲಿ ನಮ್ಮನ್ನು ಭಾಗ್ಯಲಕ್ಷ್ಮಿ ಮೇಡಮ್ ಅವರು ನಮ್ಮನ್ನು ನನ್ನನ್ನು ಕರೆದಿರೋದು ನಿಜವಾಗ್ಲೂ ನನ್ನ ಒಂದು ಅದೃಷ್ಟ ಅಂತಲೇ ಅಂತೂ ಖಂಡಿತವಾಗ್ಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಕಲಾ ಸಂಗಮನೆ ನಡೆದಿರುವಂಥ ಒಂದು ವೇದಿಕೆ, ಈ ವೇದಿಕೆ ಮುಂದಿರುವಂಥರು ಸಹ ಹಲವಾರು ಸಾಹಿತಿ ಸಾಹಿತಿಗಳು ಮತ್ತು ಉತ್ತಮ ವಾಗ್ಮಿಗಳು ಸಹ. ಅಂಥವ್ರ ಮುಂದೆ ನಾನು ಎಷ್ಟು ಮಾತಾಡಬಲ್ಲೆ ಅಂತ ನನಗಂತೂ ಗೊತ್ತಿಲ್ಲ. ಹಾಗಾಗಿ ನಾನು ನನ್ನ ನಿಜವಾಗ್ಲೂ ನಾನೇ ಇವತ್ತು ಬಹಳ ಅದೃಷ್ಟವಂತಳು ಅಂತ ನಾನಂತೂ ಅಂದ್ಕೊಂಡಿರ್ತೀನಿ. ಪ್ರೊಫೆಸರ್ ಲಕ್ಷ್ಮೀನಾರಾಯಣ್ ಭಟ್ರಿದ್ದಾರೆ, ಅವರು ನಮ್ಮ ವಿಧಾನಸಭಾ ಕ್ಷೇತ್ರದವರು. ನಮ್ಮ ಸತ್ಯಪ್ರಕಾಶ್ ಸರ್ ಇದ್ದಾರೆ, ನಮ್ಮ ಬಸವರಾಜ್ ಬಸವರಾಜ್ ಸರ್ ಅವರಿದ್ದಾರೆ. ಇವರೆಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದ ಹಿರಿಯರು. ಅವರು ಅವರಿಗೆ ಒಂದು ಹಿರಿಯರ ನಾಗರಿಕರ ವೇದಿಕೆ ಅಂತ ಒಂದು ಬಿಲ್ಡಿಂಗನ್ನು ಸಹ ಮಾಡಿಕೊಟ್ಟು ಅಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ನಡೆದ್ರೂ ಸಹ ನಮ್ಮನ್ನು ಕರೀತಾರೆ. ಅವ್ರ ಜೊತೆ ನಾವು ಭಾಗವಹಿಸಿ ಅಲ್ಲೊಂದು ಅಲ್ಲೂ ಕಾಲ ಕಳೆಯುವಂಥ ಒಂದು ಕೆಲಸವನ್ನು ಸಹ ನಾವು ಮಾಡ್ಕೊಂಡು ಬರ್ತಿರ್ತೀವಿ. ಹಾಗಾಗಿ ಇನ್ನೂ ಒಂದು ಅಕ್ಷರ ಐಸಿರಿ ಏನು ಪತ್ರಿಕೆ ಹೊರ ಬರುತ್ತೆ, ತಿಂಗಳಿಗೆ ಒಂದ್ಸಲಿ ಹೊರ ಬರ್ತಾ ಇದೆ. ಆಜೀವ ಸದಸ್ಯವನ್ನು ಸದಸ್ಯತ್ವವನ್ನು ನಾನು ಇವತ್ತು ಪಡ್ಕೊಂಡು ಹೋಗ್ತೀನಿ. ಅಲ್ಲಿ ಅಲ್ಲಿರುವಂಥ ಸಾಹಿತಿಗಳು ಆಗಿರ್ಬೋದು, ಸಾಹಿತ್ಯ ಏನು ಬರೀತಾರೆ ಅದನ್ನು ನೋಡಿ ಒಂದು ಓದುವಂಥ ಒಂದು ಕೆಲಸವನ್ನು ಸಹ ನಾನು ಮುಂದಿನದಲ್ಲಿ ಮಾಡ್ತೀನಿ. ಮತ್ತು ಅಕ್ಷರ ಐಸಿರಿ ಮಾಸಿಕ ಪತ್ರಿಕೆಯ ಏನೇನು ಮತ್ತೆ ಏನಾದರೂ ನಮ್ಮ ನಮ್ಮ ಕಡೆಯಿಂದ ಏನಾದ್ರೂ ಸಹಾಯ ಬೇಕಾದರೆ ಖಂಡಿತವಾಗ್ಲೂ ನಾನಾಗಲಿ, ನಮ್ಮ ಕ್ಷೇತ್ರದ ಶಾಸಕರು ಗೋಪಾಲಯ್ಯನವರಾಗಲಿ ಖಂಡಿತವಾಗ್ಲೂ ಭಾಗ್ಯಲಕ್ಷ್ಮಿ ಮೇಡಮ್ ಅವರ ಜೊತೆ ಇರ್ತೀವಿ ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಹೇಳ್ತೀವಿ.
ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ಶ್ರೀಯುತ ನಾಡೋಜ ದೊಡ್ಡರಂಗೇಗೌಡ ಅವರಿಗೆ ಈಗ ಗೌರವ ಸಮರ್ಪಣೆ.
ಓಯ್ಯೋ, ನೀವು ಮೊದಲೇ ಎತ್ತರದವರು, ಪುಸ್ತಕ ಕಳಿಸಿದ್ದಾರೆ ಎಲ್ರಿಗೂ ಕೊಡಿ ಅಂತ, ಅವ್ರು ಬರದೇ ಇದ್ರು.
ಈ ದಿನದ ಕಾರ್ಯಕ್ರಮದ ವರ್ಷದ ವ್ಯಕ್ತಿ ಪುರಸ್ಕೃತರಾದ ಡಾಕ್ಟರ್ ಒಡೆಯರ್ ಬಿ ಕೃಷ್ಣ ಅವರೇ, ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಶ್ರೀಮತಿ ಹೇಮಲತಾ ಗೋಪಾಲಯ್ಯನವರೇ, ಈ ದಿವಸದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಹಿರಿಯ ಪತ್ರಕರ್ತರಾದ ಶ್ರೀ ರು ಬಸಪ್ಪ ಅವರೇ, ಬಹುಮಾನ ವಿತರಣೆ ಮಾಡಲಿರುವ ಪತ್ರಿಕೆಯ ಗೌರವ ಸಂಪಾದಕರಾದ ಶ್ರೀ ರಾಮ್ ಕೆ ಹನುಮಂತಯ್ಯನವರೇ, ಅಕ್ಷರ ಐಸಿರಿ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ ಅವರೇ, ಸಂಪಾದಕರಾದ ಡಾಕ್ಟರ್ ಬೆಮೆಲ್ ಸೆಲ್ವಕುಮಾರ್ ಅವರೇ, ನಿರೂಪಣೆ ಮಾಡುತ್ತಿರುವ ಹಿರಿಯ ಸಾಹಿತಿಗಳಾದ ಶ್ರೀ ಸುಂಗೇಶ್ವರ್ ಅವರೇ ಮತ್ತು ಸ್ನೇಹಿತರೆ, ಈ ದಿವಸ ನಾನು ಸಂಗ್ರಹ ಮಾಡಿದ ಕೃತಿ ಕರ್ನಾಟಕದ ಬಹುಮುಖ ಸಾಧಕರು ಬಿಡುಗಡೆಗೊಳ್ಳಲು ಅವಕಾಶ ನೀಡಿದ ಅಕ್ಷರ ಐಸಿರಿ ಪತ್ರಿಕಾ ವರ್ಗದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಬಯಸುತ್ತೇನೆ. ಈಗಾಗಲೇ ನನ್ನ ಮೊದಲ ಕೃತಿ ಕರ್ನಾಟಕದ ಮುತ್ತುರತ್ನಗಳು ಬಿಡುಗಡೆ ಆಗಿ ಅದರಲ್ಲಿ ಬಿಟ್ಟು ಹೋದ ಸಾಹಿತಿಗಳ ಸಂಕ್ಷಿಪ್ತ ಪರಿಚಯ ಇಂದಿನ ಕೃತಿಯಲ್ಲಿ ಸೇರಿಸಿದ್ದೇನೆ.
ಚುಟುಕು ಕವನ ರಚನಾ ಸ್ಪರ್ಧೆಯಲ್ಲಿ ತೃತೀಯ ಬಹುಮಾನ.
ಈ ಸಂದರ್ಭ ನೋಡಿದ್ರೆ ನನಗೊಂದು ಹಿರಿಯರ ಮಾತು ನೆನಪಾಗ್ತದೆ. ಮನೆಗೆ ಹಿರಿಯ ಮಗನಾಗಬಾರ್ದಂತೆ, ವೇದಿಕೆಗೆ ಕೊನೆಯ ಭಾಷಣಗಾರನಾಗಬಾರ್ದಂತೆ. ಏನೇನು ಹೇಳ್ಬೇಕೋ ಎಲ್ಲ ಹೇಳ್ಬಿಟ್ಟಿದ್ದಾರೆ ಘಟಾನುಘಟಿಗಳು. ಅವರೆಲ್ಲ ಮಾತಾಡಿದ್ಮೇಲೆ ನಾನು ಇನ್ನೇನು ಮಾತಾಡೋದು? ಅದಕ್ಕೋಸ್ಕರ ಅವರ ಅವರಾಡಿದ ಮಾತನ್ನೇ ನಾನು ಪುನರೋಚ್ಚನ ಮಾಡಿ, ಈ ತಿರುಪತಿ ಬೆತ್ತ ಬೆಟ್ಟ ಹತ್ತಬೇಕಾದ್ರೆ ಗಂಡ ಹೆಂಡತಿ ಇಬ್ರು ಹೋದ್ರಂತೆ. ಗೋವಿಂದ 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 ಅನ್ಕೊಂಡು ಹೋದ್ರೆ ಸದಾಶಿವ ಚೆನ್ನಾಗಿ ಹೇಳ್ತಾರೆ ಅದ್ರ ಬಗ್ಗೆ. ಆ ಗಂಡ ಹೆಂಡತಿ ಇಬ್ರು ಇರುವಾಗ ಗಂಡ ಗೋವಿಂದ ಅಂತ ಇರ್ತಾನೆ, ಅವನ ಹೆಸರು ಗೋವಿಂದ. ಹೆಂಡತಿ ಗೋವಿಂದ ಅನ್ಬೇಕಾದ್ರೆ ಸಂಕೋಚ. ಅದಕ್ಕೆ ಅವರಂದಂಗೇನೆ ಅವರಂದಂಗೇನೆ ಅವರಂದಂಗೆ ಹಿರಿಯರು ಏನ್ ಹೇಳಿದ್ದಾರೋ ಅದೇ ಅದೇ ಅವರಂತೆ ಅಂತ ಹೇಳ್ತಾ ಈ ಸಭೆಗೆ, ಈ ಸಭೆ ಮತ್ತು ಸಭಾಂಗಣ ಮತ್ತು ವೇದಿಕೆ ಆಕಾಶ ಅಂತ ಭಾವಿಸಬೇಕಾದ್ರೆ ಭಾವಿಸೋದಾದ್ರೆ ಆಕಾಶದಲ್ಲಿ ಕತ್ತಲು ಇರುತ್ತೆ, ಬೆಳದಿಂಗಳು ಇರುತ್ತೆ, ನಕ್ಷತ್ರಗಳು ಇರುತ್ತೆ. ಆ ನಕ್ಷತ್ರಗಳ ರೀತಿ ಅತಿಥಿಗಳು ಮತ್ತೆ ಸಭಿಕರು ಇವತ್ತು ನಮಗೆ ಕಾಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವೆಲ್ಲ, ನಾವು ನೀವು ಎಲ್ಲರೂ ಅಕ್ಷರ ಐಸಿರಿಯ ಅಚ್ಚರಿಯ ನಕ್ಷತ್ರಗಳು ಅಂತ ತಿಳ್ಕೊಳ್ತಾ ಇವತ್ತು ನಮ್ಮ ಈ ವೇದಿಕೆಯಲ್ಲಿ
ಉಡುಪಿ ಕೃಷ್ಣ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಸಹೃದಯರೇ, ಈ ಹೊತ್ತು ಅಕ್ಷರ ಐಸಿರಿಯ ಸಂತಸದ ಸಮಾರಂಭ, ಅಕ್ಷರ ಐಸಿರಿ ದಶಮಾನೋತ್ಸವ. ಇದುವರೆಗೆ ನಮ್ಮ ನಾಡಿನಲ್ಲಿ ಈ ಥರ ಪುಟ್ಟ ಪುಟ್ಟ ಪತ್ರಿಕೆಗಳು ವಿಶೇಷವಾದ ರೀತಿಯಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇರೋದು ಅತ್ಯಂತ ಸಂತೋಷಕರವಾದಂಥ ಸಂಗತಿ. ನೂರಾರು ಜನ ಲೇಖಕರನ್ನ ಪ್ರೋತ್ಸಾಹಿಸಿದ್ದು ಅಕ್ಷರ ಐಸಿರಿ. ಕಥೆ ಆಗ್ಬೋದು, ಕವಿತೆ ಆಗ್ಬೋದು, ಲೇಖನ ಆಗ್ಬೋದು, ವಿಮರ್ಶೆ ಆಗ್ಬೋದು, ಸಂಶೋಧನೆ ಆಗ್ಬೋದು, ಪ್ರವಾಸ ಕಥನ ಆಗ್ಬೋದು, ಇಂಥವುಗಳ ಬಗ್ಗೆ ಪುಟ್ಟ ಪುಟ್ಟ ಲೇಖನಗಳನ್ನು ಪ್ರಕಟಿಸಿ ತನ್ಮುಖಾಂತರವಾಗಿ ಲೇಖಕರಿಗೆ ಲೇಖಕರಿಗೆ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಹರ್ಷದಾಯಕವಾದ. ಈ ಹೊತ್ತು ತುಂಬಿದ ಸಭಾಗೃಹದಲ್ಲಿ ಇಂಥ ಒಂದು ಸಮಾರಂಭ, ಕುಟುಂಬದ ಒಂದು ಸಮಾರಂಭವೇನೋ ಅನ್ನುವ ಹಾಗೆ ನಡೆದದ್ದು ನನಗಂತೂ ನಿಜವಾಗಿ ಆನಂದವನ್ನು ಕೊಡುವಂತಹ ವಿಷಯ ಆಗಿದೆ. ಹೀಗೆ ಅಕ್ಷರ ಐಸಿರಿ ನೂರು ಕಾಲ ಬಾಳಲಿ, ಎಳೆಯ ಲೇಖಕರನ್ನ
ಹಲೋ, ದಯಮಾಡಿ ದಯಮಾಡಿ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
ಪ್ರೋತ್ಸಾಹವನ್ನು ಕೊಡಲಿ, ಆ
ದೊಡ್ಡರಂಗೇಗೌಡರು ಮಾತಾಡ್ತಾ ಇದ್ದಾರೆ, ಸಂದರ್ಶನ ಕೊಡ್ತಾ ಇದ್ದಾರೆ. ದಯಮಾಡಿ ಒಂದೇ ಒಂದ್ ಎರಡು ನಿಮಿಷ ಸುಮ್ಮನೆ.
ಆ, ಇವತ್ತು ಅಕ್ಷರ ಐಸಿರಿ ಅನ್ನೋ ಒಂದು ಮಾಸಿಕ ಪತ್ರಿಕೆ ಬಿಡುಗಡೆ ದಶಮಾನೋತ್ಸವದ ಕಾರ್ಯಕ್ರಮ. ಆ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮೆಲ್ಲರ ಹಿರಿಯರು, ಆ, ಸಾಹಿತಿಗಳು, ಆ, ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಪ್ರೊಫೆಸರ್ ದೊಡ್ಡರಂಗೇಗೌಡರು ಬಂದು ಆ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬಂದು ಆ, ಭಾಗವಹಿಸಿದ್ರು. ಉಡುಪಿ ಕೃಷ್ಣ ಅವರು ಸರ್ ಬಂದಿದ್ರು. ಮತ್ತು ನಮ್ಮ ಬ ನಮ್ಮ ವಿಧಾನಸಭಾ ಕ್ಷೇತ್ರದ ಭಾಗ್ಯಲಕ್ಷ್ಮಿ ಮೇಡಮ್ ಅವರು ಸಂಪಾದಕರು, ಅವರ ನೇತೃತ್ವದಲ್ಲಿ ಒಂದು ಅಕ್ಷರ ಐಸಿರಿ ಆ, ಮಾಸಿಕ ಪತ್ರಿಕೆ ದಶಮಾನೋತ್ಸವ ನಡೀತಾ ಇದೆ ಅಂತಂದರೆ ನಿಜವಾಗ್ಲೂ ಖುಷಿಯಾದ ವಿಷಯ. ನಮ್ಮ ಕ್ಷೇತ್ರದ ಹಲವಾರು ಸಾಹಿತಿಗಳು ಬಂದು, ವಿಜಯ ಗುರುರಾಜ್ ಅವರಿರ್ಬೋದು, ಸತ್ಯಪ್ರಕಾಶ್ ಅವರಿರ್ಬೋದು, ಬಸವರಾಜ್ ಅವರಿರ್ಬೋದು, ಲಕ್ಷ್ಮೀನಾರಾಯಣ ಭಟ್ರು ಇರ್ಬೋದು, ಹಲವಾರು ಬಂದು ಬ ಜನರು ಬಂದು ಬ ಸಾಹಿತಿಗಳು ಬಂದು ಭಾಗವಹಿಸಿದ್ರು. ಇದು ಒಂದು ಒಂದು ಅತ್ಯುತ್ತಮವಾದ ಒಂದು ದಿನ ಮಾಸಿಕ ಪತ್ರಿಕೆ. ಅದಕ್ಕೂ ಸಹ ನಾನು ಇವತ್ತು ಅದೇ ಹೇಳ್ತಾ ಇದ್ದೆ, ನಾನು ಮಾತಾಡುವಾಗ ಹೇಳಿದೆ, ಒಂದು ಲೈಫ್ ಮೆಂಬರ್ಶಿಪ್ಪನ್ನು ಸಹ ನಾನು ಪಡ್ಕೊತೀನಿ, ನಮ್ಮ ನಾನು ಒಂದು ಓದೋ ಒಂದು ಭಾಗ್ಯ ನನಗೂ ಸಿಗುತ್ತೆ ಅಂತ ಅಂದ್ಬಿಟ್ಟು. ಹಲವಾರು ಸಾಹಿತಿಗಳು ಒಂದು ಬುಕ್ಕನ್ನು ಪ್ರಿಂಟ್ ಮಾಡೋವಂಥ ಕೆಲಸದಲ್ಲಿ ಸುಮಾರು ಹಲವಾರು ಜನರ ಒಂದು ಪ್ರೋತ್ಸಾಹ ಬೇಕಾಗುತ್ತೆ. ಒಂದು ಬುಕ್ ಪ್ರಿಂಟ್ ಮಾಡೋದಾಗಲಿ, ಒಂದು ಮಾಸಿಕ ಪತ್ರಿಕೆ ನಡೆಸೋದಾಗಲಿ ಭಾಳ ಕಷ್ಟಕರವಾದ ಒಂದು ಕೆಲಸ. ಆ ಕೆಲಸವನ್ನು ನಮ್ಮ ನಮ್ಮ ಆ, ಭಾಗ್ಯಲಕ್ಷ್ಮಿ ಮೇಡಮ್ ಅವರ ತಂಡ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದೆ. ಅವ್ರಿಗಿನ್ನೂ ಹೆಚ್ಚು ಶಕ್ತಿಯನ್ನು ಕೊಡಲಿ, ಅವರ ಮುಂದಿನ ಪೀಳಿಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸವನ್ನು ಸಹ ಮಾಡಲಿ. ನಮ್ಮ ಸಹಕಾರ ಖಂಡಿತವಾಗ್ಲೂ ಆ ಪತ್ರಿಕೆಗೆ, ಅವ್ರು ಮಾಡುವಂಥ ಕೆಲಸಕ್ಕೆ ಮತ್ತು ಅವರ ಸಾಹಿತ್ಯ ಕೆಲಸಕ್ಕೆ ಖಂಡಿತವಾಗ್ಲೂ ಸಹ ನಮ್ಮ ಪ್ರೋತ್ಸಾಹ ಇದೇ ಇರುತ್ತೆ ಅಂತ ನಾನು ಹೇಳಿದ್ದೀನಿ. ಅವ್ರಿಗಿನ್ನೂ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.